ಲಾಸ್ಟ್ ಟೈಮ್ ಟೆಂತಲ್ಲಿ ಫೇಲ್ ಆಗಿದ್ಲು, ತಲೆ ಗುರ್ದು ತಲೆನೋವಂತೆ.
ಸಣ್ಣ ಗಿಡದಲ್ಲಿ ಅಂದರೆ ಒಂದೂವರೆ ವರ್ಷದಲ್ಲಿ ಹಲಸಿನ ಹಣ್ಣು ಆಗುತ್ತೆ. ಇದು ಇವನೇ ಮಾಡಿದ್ದು ನೋಡಿ, ಅವನಿಗೆ ಬೋರ್ ಆದಾಗ ಬಂದು ಕೂತ್ಕೊಳ್ಳಿಕ್ಕೆ ಅಂತೆ.
Hi, welcome back to Vijay Kavitha's world YouTube channel. ನಾನು ಕವಿತಾ ಮಣಿ. ಸೊ ಇನ್ನು ಮುಂದೆ daily life vlog ಮಾಡ್ತಾ ಇದ್ದೇನೆ.
ಕಾಂಡೆ ಕಾಂಡೆ ಲಾಗ್ ಆಗಿದೆ.
ಎಲ್ಲ ಡಿಸ್ಟರ್ಬೆನ್ಸ್ ಎಲ್ಲ ತುಂಬ ಇದೆ, ಅದನ್ನು ಸ್ವಲ್ಪ ಅವಾಯ್ಡ್ ಮಾಡಿ. ಸೊ ಇವತ್ತು ಬರ್ಡೇ ನೆಕ್ಸ್ಟ್ ಡೇ, ಇದು ಯಾವಾಗ ಬರ್ತದೆ ಗೊತ್ತಿಲ್ಲ. ವ್ಲಾಗ್ ಆಲ್ರೆಡಿ ತುಂಬ ಪೆಂಡಿಂಗ್ ಇದ್ದದುಂಟು. ಸೊ ಅದೆಲ್ಲ ಆದ ನಂತರ ಇದು ಬರುತ್ತೆ. ಸೊ ಡೈಲಿ ಇನ್ನು ವ್ಲಾಗ್ ಹಾಕ್ತಾ ಇರ್ತೇನೆ, ಆದಷ್ಟು ಟ್ರೈ ಮಾಡ್ತೇನೆ. ಮತ್ತು ನೋಡುವ ಇವತ್ತೇನೆಲ್ಲ ಆಗ್ತದೆ ಅಂತ, ಬೆಳಿಗ್ಗೆಯಿಂದ ಸಂಜೆ ಅಥವಾ ನೈಟ್ ತನಕ ಏನಾಗುತ್ತೆ ಅಂತ. ಸೊ ಬನ್ನಿ, ಇವತ್ತಿನ ವ್ಲಾಗ್ ಶುರು ಮಾಡೋಣ. ನೋಡಿ, ಬೆಳಿಗ್ಗೆ ಬೆಳಿಗ್ಗೆ ಮೊಬೈಲ್ ಒತ್ತುತ್ತಿದ್ದಾನೆ. ಬೆಳಿಗ್ಗೆ ಬೆಳಿಗ್ಗೆ ಅಂತ ಎಂಟುವರೆ ಆಯಿತು. ಈಗ ಸ್ವಲ್ಪ ಬಿಸಿಲು ಕಡಿಮೆ ಇರೋದ್ರಿಂದ ವಿಡಿಯೋ ಕ್ಲಾರಿಟಿ ಸ್ವಲ್ಪ ಕಡಿಮೆ ಇದೆ, ಕ್ಷಮಿಸಿ. ಕೀರ್ತನನ ಒರಿಜಿನಲ್ ಮುಖ ಈಗ ಕಾಣ್ತದೆ ನೋಡಿ. ನನ್ನಮ್ಮ ಹೂ ಕೊಯ್ತಿದ್ದಾರೆ.
ಹಲೋ.
ಇವಳಿಗೆ ರಜೆ ಅಂತೆ, ನಿಲ್ಲು ನಿಲ್ಲು ಅಂತ ಹೇಳಿದ್ರೆ ನಿಲ್ಲುದಿಲ್ಲ. ಸ್ವಲ್ಪ ಈಚೆ ಬರ, ನಿನ್ನ ಮುಖ ಕಾಣುದಿಲ್ಲ, ಬಾ.
ಹೆಡ್
ಇವಳಿಗೆ ರಜೆ ಅಂತೆ, ಆದ್ರೂ ಕೂಡ ಇವತ್ತು ನಿಲ್ಲುದಿಲ್ಲ ಅಂತ ಹೇಳ್ತಿದ್ದಾಳೆ. ರಜೆ ಅಲ್ವನಾ? ಇವಳಿಗೆ ಈ ಸಲ P U C final exam. ಅಮ್ಮ ಎಂತ ಗೊತ್ತಿಲ್ಲ. ಡೊಲ್
ಟೆನ್ಷನ್.
ಲಾಸ್ಟ್ ಟೈಮ್ ಟೆಂತಲ್ಲಿ ಫೇಲ್ ಆಗಿದ್ಲು.
ಆ four fif sixty five four sixty five ಅಂದ್ ಇಜ್ಜಿ,
ಆ ಲಕ್ಕಲ್ಲಿ ಸಿಕ್ಕಿದಾಗಿರ್ಬೇಕಾ ಮಾರ್ಕ್? ಬರ್ದದವಳು ಒಂದು ಟೂ ಹಂಡ್ರೆಡ್ ಮಾರ್ಕ್ಸ್ಗೆ ಬರ್ದಿರ್ಬೋದು, ಫೋರ್ ಹಂಡ್ರೆಡ್ ಒಂದು ಎಕ್ಸ್ಟ್ರಾ ಡಬಲ್ ಸಿಕ್ಕಿತ್ತು.
ಇಲ್ಲ. ಎಂಕೆ ಶಾಕ್ ಆತು ನಾತ್ ಮಾಡ್ಕಿಕ್ನಾಗ.
ಅಮ್ಮ,
ಅವ ಅಲ್ಲ ತಿಳಿಪ.
ನನ್ನ ಕೈಯಲ್ಲಿ ಮಗು ಇದ್ದಾಳೆ, ಹಾಗೆ
ಅವಳು ನೆಗೆಟಿವ್.
ಅವಳನ್ನ ಮುಖ ನೋಡಿ ನಗರ್ತಿದ್ದಾಳೆ. ಏಯ್ ಏಯ್ ಅಲ್ಲ ಕೀರ್ತನ ಚಿಕ್ಕಮ್ಮ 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 ಚಿಕ್ಕಿ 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 ಕೀರ್ತನ ಚಿಕ್ಕಿ.
ಚಿಕ್ಕಮ್ಮ ಬರ್ಚಿ ಚಿಕ್ಕಿ ಅವು.
ಕೆಲವರೆಲ್ಲ ಕೇಳಿದ್ರಿ ಮಗುವನ್ನು ಯಾವಾಗ ತೋರಿಸ್ತೀರಿ ಅಂತ. ಆದಷ್ಟು ಬೇಗ, ಒಂದು ತ್ರೀ ಮಂತ್ಸ್ ಕಳೀಲಿ ಅಂತ ತೋರಿಸ್ತಿಲ್ಲ ಅಷ್ಟೇ.
ಕಮಿಂಗ್.
ಸೊ ಫುಲ್ ಫೇಸ್ ಒಂದು ತ್ರೀ ಮಂತ್ ಕಳೆದ ನಂತರ ತೋರಿಸ್ತೇನೆ.
ಇದು ಇಂಜೆಕ್ಷನ್ ಅವಳಿಗೆ.
ಹಾಂ, ಇವತ್ತು ಇಂಜೆಕ್ಷನ್ ಉಂಟು, ಇವತ್ತು ಕುಗ್ಲಿಕ್ಕುಂಟು ಸ್ವಲ್ಪ. ಮೂರು ಮೂರು ಇಂಜೆಕ್ಷನ್ ಕೊಡುವಾಗ ಒಂದೂವರೆ ತಿಂಗಳಿದ ಇಂಜೆಕ್ಷನ್ ಆಗಬೇಕಿತ್ತು, ಆದರೆ ಮೊನ್ನೆ ಜ್ವರ ಇತ್ತು ಅಂತ ಹೇಳಿ ಕೊಟ್ಟಿರಲಿಲ್ಲ. ಇವತ್ತು ಇಂಜೆಕ್ಷನ್ ಇದೆ ಅವಳಿಗೆ.
ಇನ್ನು ಬೆಳಿಗ್ಗೆ ಬೆಳಿಗ್ಗೆ ಪುಂಡಿ ಬೇಯಿಸ್ಲಿಕ್ಕೆ ಸ್ಟಾರ್ಟ್ ಮಾಡಿದ. ಆಣ ಫಸ್ಟಿಗೆ ಹೇಳ್ತಿದ್ದಾನೆ ಆಣ ಅಂತ. ಯಾರಾದರೂ ಯೂಟ್ಯೂಬಲ್ಲಿ ನೋಡಿ ಶಾ ಇವನಿಗೆ ಸೆಟ್ ಆಗಿದೆ ಅಂತ ಹೇಳಿ ಬೇಡ ಅಂತ ಹೇಳಿದ್ದು. ಅದಕ್ಕೆ ಫಸ್ಟಿಗೆ ಹೇಳ್ತಾನೆ, ಫಸ್ಟಿಗೆ ಹೇಳ್ತಾನೆ ಆಣ ಆನು ಅಂತ.
ತಿಕ್ಕು ನಾವಲ್ಲ ತಿಕ್ಕಿಜಿತ
ಹುಡುಗ ಅಂತೆ ಮಾತಾಡೋದು.
ಹುಡುಗ ಮೋಂದೆ ಕಿಜಿ ಮೋಂದೆ ಕಿಜಿ
ಸತ್ಯನಾ ಸತ್ಯನಾ? ಮೊನೆ ಅಲ್ಲ ದಿಕ್ಕಿಜಿ.
ಬೊಲ್ಪು ಬೊಲ್ಪುಗು ತುಂಬಿ ಉಂಗುರು ಗುಜ
ಕೋಳಿ ರೊಟ್ಟಿ ತಿಂತಿದ್ದಾಳೆ ಕೀರ್ತನ. ಅವಳ ಹತ್ರ ಒಂದು ಬೆಕ್ಕು ಕೂಡ ಗೊತ್ತಿದೆ, ಆದ್ರೆ ಬೆಕ್ಕಿಗೆ ಒಂದೇ ಒಂದು ಹಾಕ್ತಿಲ್ಲ ಅವಳು. ಎಂತ ಕುರೆ ಮಾರೆ ಅವ ನೋಡಿ, ಫುಲ್ ಟೆನ್ಷನ್ ಅಲ್ಲಿ ಕೂತಿದ್ದಾನೆ.
ಕಲ್ಲಿ ಬರ್ತದೆ ಸುಡುತ್ತಲ್ಲ ನಿನ್ನ.
ಕಲಿಗುರ್ದು ತಲೆನೋವಂತೆ. ಓಡಿದ ಅವನಿಗೆ ಕಲಿಗುರ್ದು ತಲೆನೋವಂತೆ ನೋಡಿ. ಮತ್ತೆ ಮಂಡೆಯಲ್ಲಿ ಅಷ್ಟು ಕೂದಲಿದ್ರೆ ತಲೆನೋವಾಗದಿರ್ತದ.
ಅವು ಮರ ಪೂರ ಕಟ್ತಿರೋದು ಅಂಚ ಗುಬ್ಬಚ್ಚಿ ಬತ್ತು ನೆಟ್ಟಾಲ ಗೂಡ. ಸರಿ ಎಷ್ಟಕಡೆ ರೆಡಿ ಆದ್ ಬರ್ತಿ ಲಾಗಡ್ ಬರ್ಪಂದು ಪ್ಯಾಂಟ್ಲ ಬಡ್ದಲ್ಲ ಪುದು.
ಬೆಳಿಗ್ಗೆ ಬೆಳಿಗ್ಗೆ ಸ್ಟಾರ್ಟ್ ಮಾಡಿದ್ರು ಮಲ್ಲಿಗೆ ಇಡ್ಲಿಕ್ಕೆ. ಫ್ರಿಜ್ಜಲ್ಲಿ ಎಷ್ಟುಂಟು ಮಲ್ಲಿಗೆ ಇನ್ನು ಸಹ. ಇದು ಕೀರ್ತನನ ಮಲ್ಲಿಗೆ. ಇನ್ನು ಬಾಡಿ ಹೋಗೋ ತನಕ ಹಾಕ್ಲಿಕ್ಕೆ ಇರ್ಬೋದು. ತಲೆ ನೋಡ. ಚಿಕ್ಕಮ್ಮ ಮತ್ತೆ ಚಿಕ್ಕ ಬಂದಿದ್ದಾರೆ. ಅದೊಂದು ಸಣ್ಣ ಮಗು. ಅದೆಲ್ಲಿದ್ದು ಮಗು? ನಿಮ್ಮ ಮಗುವಾ?
ಅಲ್ಲ, ತಂಗಿಯ ಮಗು.
ನಿನ್ನೆ ಬರ್ಡೇಗೆ ಬರ್ಲಿಲ್ಲ, ಅದಕ್ಕೆ ಇವತ್ತು ಬಂದಿದ್ದಾರೆ.
ಹ್ಮ್. ಹಾಯ್ ಪನ್ನಿ, ಹಾಯ್ ಪನ್ನಿ, ಅಸಲ ಹಾಯ್ ಪನ್ನಿ.
ಚಿಕ್ಕ ಒಂಜಿ ಹಾಯ್ ಪಲ್ಲೆ. ನೀವೆಲ್ಲಿಯಾದ್ರೂ ಬಸ್ಸಲ್ಲಿ ನೋಡಿದ್ರೆ ಒಂದು ಹಾಯ್ ಮಾಡಿ ಆಯ್ತಾ? ಅವ್ರ ಬಸ್ಸಲ್ಲಿ ಇರುದು. ಎಲ್ಲಿ? ಪುತ್ತೂರು ಟು ಕಾಸರಗೋಡು ಆತಾ?
ಹಾ.
ಪುತ್ತೂರು ಟು ಕಾಸರಗೋಡು ಬಸ್ಸಲ್ಲಿದ್ರೆ ಅವರನ್ನು ನೋಡ್ಬೋದು. ಇವರು ನೆಲ್ಲಿಕಟ್ಟೆ ಅಂಗನವಾಡಿಯಲ್ಲಿದ್ದಾರೆ, ಅಲ್ಲಿ ಹೋದ್ರೆ ಹೇಳಿ.
ಹಾಯ್. ಹ್ಮ್.
ಇದು ಕಬಕ ಅಂಗನವಾಡಿಯಲ್ಲಿ.
ನೋಡಿ,
ಇದು ನಮ್ಮಮ್ಮ.
ಇದು ಕಬಕ ಅಂಗನವಾಡಿ.
ಅದು ಕವಕ ಅಂಗನವಾಡಿಯಾ?
ಇದು ನಮ್ಮ ಮನೆಯ ಬೆಕ್ಕು.
ವಿಡಿಯೋ ಮಾಡುದು ಬೇಡ ಬೇಡ ಅಂತ ಹೇಳಿದ, ಆದ್ರೂ ಮಾಡ್ತಿದ್ದೇನೆ. ಹಲೋ, ಅವನು ಹೆಡ್ಫೋನ್ ಎಲ್ಲ ಇಟ್ಟಿದ್ದಾನಂತೆ, ಅದಕ್ಕೆ ವಿಡಿಯೋ ಮಾಡಬಾರ್ದಂತೆ. Hello, off and.
ಹ್ಮ್ ಹ್ಮ್.
ನನ್ನ ಅಮ್ಮ ನನಗೆ ಬೈತಾ ಬೈತಾ ಮಗುವಿನ ಇದೆಲ್ಲ ಮರ್ಚಿಟ್ಟಿದ್ದಾರೆ. ಎಲ್ಲ ಅಲ್ಲಲ್ಲಿ ಬಿದ್ದಿತ್ತಾ, ಹಾಗಾಗಿ ಫುಲ್ಲು ಬೈತಿದ್ದಾರೆ.
ನೋಡಿ ನಮ್ಮ ಮನೆಯ ಎರಡು <laughs> ಪುಟಾಣಿಗಳು. ಇದು ನೋಡಿ ಎಷ್ಟು ವರ್ಷ ಆದರೂ ಕೂಡ ಇಷ್ಟೇ ಸಣ್ಣದು ಡ್ಯಾಶರ್ ನಾಯಿ. ಹತ್ರ ಬಂದು ಎಷ್ಟು ಖುಷಿ ಗೊತ್ತ ಇದಕ್ಕೆ. ಇದಕ್ಕೆ ಮೊದಲೆಲ್ಲ ಗೂಡಿತ್ತು, ನಾಯಿ ಗೂಡಿತ್ತು. ಬಟ್ ಈಗ ಮದುವೆ ಟೈಮಲ್ಲಿ ಜಾಗ ಸಾಕಾಗಲ್ಲ ಅಂತ ತೆಗೆದಿದ್ರು. ಈಗ ಜಸ್ಟ್ ಒಂದು ಈ ಥರ ಮಾಡಿ ಇಲ್ಲೇ ಇದೆ ನಾಯಿ. ಐ ರುಬ್ಬಿ ರುಬ್ಬಿ ರುಬ್ಬಿ. ಇದ್ರ ಹತ್ರ ಮಾತಾಡೋದಕ್ಕೆ ಸ್ವಲ್ಪ ಹೊಟ್ಟೆಗಿಚ್ಚು. I I I I I ಹಾ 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 ಹಾ. ನೋಡಿ ನೋಡಿ, ಅದ್ರ ಹತ್ರ ಆಟ ಆಟ ಆಡುವಾಗ ಇದಕ್ಕೆ ಸ್ವಲ್ಪ ಹೊಟ್ಟೆಗಿಚ್ಚು ನೋಡಿ. ಈಗ ಬೇಕಾದ್ರೆ ಜಮ್ಮು ನೇರಳೆ ಅಂತ ಕೇಳಿರ್ಬೋದು ನೀವು. ಸೊ ಎಲ್ಲ ಹೂ ಬಿಟ್ಟಿದೆ. ಒಂದೆರಡು ಮೂರು ಜಮ್ಮು ನೇರಳೆ ಆಗಿ ತಿಂದಾಯಿತು. ಬಟ್ ಈಗ ಫುಲ್ ಹೂ ಬಿಟ್ಟಿದೆ ನೋಡಿ ಜಮ್ಮು ನೇರಳೆ. ಇನ್ನು ಸ್ವಲ್ಪ ದಿನದಲ್ಲಿ ಫುಲ್ಲು ಆಗುತ್ತೆ ಜಮ್ಮು ನೇರಳೆ. ವೈಟ್ ಜಮ್ಮು ನೇರಳೆ ನೋಡಿ ಇಲ್ಲಿ ಉಂಟು ವೈಟ್. ನೋಡಿ ಏನೆಲ್ಲ ಉಂಟು ಅಂತ. ಬಾಳೆ ಗಿಡ ಇದು ನೋಡಿ, ಸಣ್ಣ ಹಲಸಿನ ಗಿಡ ಗಿಡ ಇದು ನೋಡಿ, ದೊಡ್ಡ ಮರ ಏನಲ್ಲ. ಹಲಸಿನ ಗಿಡದಲ್ಲಿ ಇಷ್ಟು ದೊಡ್ಡ ಹಲಸಿನ ಹಣ್ಣಾಗಿದೆ. ಇದರಲ್ಲಿ ತುಂಬ ಆಗುತ್ತೆ, ಒಂದೇ ಅಲ್ಲ ತುಂಬ ಆಗುತ್ತೆ ನೋಡಿ. ಇದು ಜಾಕನಿಲ್ ನರ್ಸರಿ ಚಿಕ್ಕಪ್ಪಂದು. ಸೊ ಅವರ ನರ್ಸರಿಯಲ್ಲಿ ತಂದಿರೋದು. ಸಣ್ಣ ಗಿಡದಲ್ಲಿ ಅಂದರೆ ಒಂದೂವರೆ ವರ್ಷದಲ್ಲಿ ಹಲಸಿನ ಹಣ್ಣು ಆಗುತ್ತೆ. ಇದು ಕೂಡ ಎಷ್ಟು ಟೇಸ್ಟ್ ಉಂಟು ಗೊತ್ತಾ ನಿಮಗೆ. ನೋಡಿ ಫುಲ್ ನೇತಾಡಿಕೊಂಡಿದೆ. ಜಸ್ಟ್ ಸಣ್ಣ ಗಿಡ ನೋಡಿ, ದೊಡ್ಡ ಏನು ಮರ ಇಲ್ಲ. ಬುಡ ನೋಡಿದರೆ ಗೊತ್ತಾಗ್ಬೋದು ನಿಮಗೆ. ಇಷ್ಟು ದೊಡ್ಡ ಹಲಸಿನ ಹಣ್ಣು. ಅಪ್ಪು ಜಾತ್ರೆಗೆ ಹೋಗಿ ಎಂತದ ತಂದಿದ್ದಾನೆ, ಎಂತದದು? ಹಾಂ ಓಯ್, ನಮ್ಮ ಊರಲ್ಲಿ ಏನಾದರೂ ನೇಮ ಇದ್ದರೆ ಇವನು ಫುಲ್ ಬ್ಯುಸಿ. ಇದು ನೋಡಿ ನಮ್ಮ ವಂಶ ಪಾರಂಪರಿಕವಾಗಿ ಬಂದಂಥ ಕೊಂಬು. ಅಂದರೆ ನನ್ನ ಅಜ್ಜ ಕೊಂಬು ಊದ್ತಾ ಇದ್ರು ಮೊದಲು. ಸೊ ಅದೇ ನೋಡಿ, ತೋರಿಸೊಮ್ಮೆ ತೋರಿಸ.
ಅಲ್ಪ.
ಇದು ನೋಡಿ, ಇದು ಹಳೇದು, ಇದು ಹೊಸತಲ್ಲ, ಇದು ಹೊಸತಂತೆ, ಇದು ಹಳೇದು.
ಅವು ಅವು ಪಸತ್.
ಅಜ್ಜ ಓದಿದ್ದು ಇದೇನಾ?
ಒಂದು ಅನಂತಾಯ.
ಇದು ಅನಂತಾಡಿದಂತೆ.
ಅವು ಅನ್ಕೊಂಡು.
ನನ್ನ ತಮ್ಮನ ಫೇವ್ರೆಟ್ ಪ್ಲೇಸ್ ಇದು. ಇವನೇ ಮಾಡಿದ್ದು ನೋಡಿ. ಅವನಿಗೆ ಬೋರ್ ಆದಾಗ ಬಂದು ಕೂತ್ಕೊಳ್ಳಿಕ್ಕೆ ಅಂತೆ. ಅವನಿಗೆ ಎಕ್ಸಸೈಸ್ ಮಾಡಲಿಕ್ಕೆಲ್ಲ ಮಾಡಿದ್ದಾನೆ ನೋಡಿ. ಇದರಲ್ಲಿ ಬಂದು ನೇತಾಡ್ತಾನೆ, ಜಿಮ್ ಮಾಡ್ತಾನೆ. ಜಿಮ್ಮು ದೋಣ್ಬೆ
ಹೌದು, ಸಿಟಿ.
ಓಲಿ ಓಲಿ ಎಲ್ಲ ಇವಂದೇ ನೋಡಿ. ಇಲ್ಲೆಲ್ಲ ಚೆನ್ನಾಗಿ ಮಾಡಿದ್ದಾನೆ ಗಾರ್ಡನ್ ಟೈಪಲ್ಲಿ. ನೋಡಿ, ಇನ್ನೊಂದು ಅವನು ಮನೆಯಲ್ಲೇ ರೆಡಿ ಮಾಡಿದ್ದಾನೆ ಜಿಮ್ಮಿಗೆ ಬೇಕಾದ್ದು, ತೋರಿಸ್ತಾನೆ ಇಲ್ಲಿ. ಆಯಿಲ್ ಬಂದಿದೆ, ಕೊಕೊನಟ್ ಆಯಿಲ್. ಸೊ ಇನ್ನು ಆಯಿಲ್ ರೆಡಿ ಮಾಡಬೇಕು, ಹೇರ್ ಆಯಿಲ್, ಪ್ಯೂರ್ ಆಯಿಲ್ ಮಿಲ್ಲಿಂದ ತಂದದ್ದು ನೋಡಿ. ಇದೆ, ಇದಕ್ಕೆ ಎಂತ ಹೇಳ್ತಾರೆ, ತಂಬಲ್ಸ್. ನಮ್ಮ ಫುಲ್ ಒತ್ತಾರೆ. ಜಾತ್ರೆ ಎಲ್ಲ ಕಳೀತಲ್ವ, ಇನ್ನೆಲ್ಲ full cleaning cleaning, tension tension, cleaning cleaning. ಎಲ್ಲ ಬಟ್ಟೆ ಎಲ್ಲ ಒಗ್ದಾಕಿದ್ದಾರೆ. ಈಗ ಫುಲ್ ಕ್ಲೀನಿಂಗ್ ಆಗ್ತಾ ಉಂಟು. ಅಮ್ಮ ಅಮ್ಮ ಬೆಚ್ಚಡುಲ್ಲಾರಾ? ಅಮ್ಮ ಅಮ್ಮ
ಯಾನ್ ಜೋಕುಲದಾಯ್ತಿನ ಬೆಚ್ಚ ಮಾತಾಡ.
ಹೇವೋ ಮೈಪು ಸುಡಿ ಮಾಡ್ತಿದ್ದಾರೆ ಅಮ್ಮ. ಮೈಪು ಸುಡಿ ಅಂದರೆ ಗೊತ್ತಲ್ವ, ಹಿಡಿ ಸುಡಿ. ಟಿವಿ ನೋಡ್ಕೊಂಡು ಮೈಪು ಸುಡಿ ಮಾಡ್ತಿದ್ದಾರೆ. ಅಮ್ಮ ಅಮ್ಮ ಏತ್ ಕಟ್ಟುಗು
ಹ್ಮ್ ಎನ್ನ ಏಸೋಡು ಒಂದು ಕಟ್ಟಿಗೆ ಮಾರಿಯರತ್ತು ಎನ್ನ ಇಲ್ಲಾಗಿ.
ಏತ್ ಕಟ್ಟುಗು. ಇವತ್ತೇನು ಜಾಸ್ತಿ ವ್ಲಾಗ್ ಮಾಡ್ಲಿಕ್ಕೆ ಆಗಲಿಲ್ಲ, ಅಂದರೆ ಮಗುವಿಗೆ ಇಂಜೆಕ್ಷನ್ ಕೊಟ್ಟಿರೋದ್ರಿಂದ ಜ್ವರ ಎಲ್ಲ ಇತ್ತು. ಸೊ ಹಾಗಾಗಿ ಅವಳು ಅಳ್ತಾ ಇದ್ಲು, ಹಾಗಾಗಿ ನನಗೆ ಜಾಸ್ತಿ ವೀಡಿಯೋಸ್ ಮಾಡಲಿಕ್ಕೆ ಆಗಲಿಲ್ಲ. ಸೊ ಇವತ್ತಿನ ವೀಡಿಯೋ ಇಷ್ಟ ಆಗಿದೆ ಅಂದ್ಕೊಳ್ತೇನೆ. ನಾಳೆಯಿಂದ ಕಂಟಿನ್ಯೂಸ್ ಆಗಿ ವೀಡಿಯೋ ಮಾಡ್ತೇನೆ. ಸೊ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಕಮೆಂಟ್ ಮಾಡಿ. ಇನ್ನೂ ಕೂಡ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋ ನೋಡಿ ಅಂತ ಹೇಳ್ತಾ ನೆಕ್ಸ್ಟ್ ವೀಡಿಯೋದಲ್ಲಿ ಮತ್ತೊಮ್ಮೆ ಸಿಗೋಣ. ಅಲ್ಲಿ ತನಕ ಟಾಟಾ, ಬಾಯ್, ಟೇಕ್ ಕೇರ್.